Hi, welcome back to channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾಟಿ ಸ್ಟೈಲಲ್ಲಿ ಮೊಟ್ಟೆ ಬಿರಿಯಾನಿನ ಹೇಳ್ಕೊಡ್ತೀನಿ, ಬನ್ನಿ ನೋಡೋಣ. ಮೊದಲಿಗೆ ಸ್ಟವ್ ಹಚ್ಚಿ ಕುಕ್ಕರ್ ಇಟ್ಟು ಫಾಸ್ಟ್ ಇಡ್ತಿದ್ದೀನಿ. ಎಣ್ಣೆ, ಚಕ್ಕೆ ಲವಂಗ, ಪಲಾವ್ ಎಲೆ, ಸ್ವಲ್ಪ ಈರುಳ್ಳಿ ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಹಸಿ ವಾಸನೆ ಹೋಗಬೇಕು. ಅದಾದಮೇಲೆ ಟೊಮೊಟೊನ ಹಾಕ್ಕೊಳ್ರಿ. ಮಿಕ್ಸಿಗೆ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ ಲವಂಗ ಸ್ವಲ್ಪ ಹಾಕಿ ಚೆನ್ನಾಗಿ ರುಬ್ಬಬೇಕು. ಇದು ಈ ಕಡೆ ಕುಕ್ಕರಲ್ಲಿ ಈರುಳ್ಳಿ ಮತ್ತು ಟೊಮೊಟೊ ಹಾಕಿದ್ನಲ್ಲ, ಅದು ಚೆನ್ನಾಗಿ ಎಣ್ಣೆ ಬಿಡ್ಕೊಳ್ಬೇಕು. ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಳೋ ತನಕ ಫ್ರೈ ಮಾಡ್ಕೊಳ್ರಿ. ಆಮೇಲೆ ಮಿಕ್ಸಿ ಜಾರಿಗೆ ಹಾಕಿರೋದನ್ನ ಮಿಕ್ಸಿ ಮಾಡ್ಕೊಳ್ರಿ. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕಿದ್ರೆ ಗ್ರೀನ್ ಕಲರ್ ಬರುತ್ತೆ, ಗ್ರೀನ್ ಕಲರ್ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕಿದ್ದೀನಿ. ಅದನ್ನು ಈ ಕಡೆ ಈರುಳ್ಳಿ ಬೆಳ್ಳುಳ್ಳಿ ಈರುಳ್ಳಿ ಟೊಮೊಟೊ ಬೇಯಿಸಿದ್ನಲ್ಲ, ಫ್ರೈ ಮಾಡ್ತಿದ್ನಲ್ಲ, ಅದಕ್ಕೆ ರುಬ್ಬಿರೋ ಮಿಶ್ರಣನ ಹಾಕ್ಕೊಳ್ರಿ. ಅದಾದಮೇಲೆ ಚೆನ್ನಾಗಿ ಬೇಯಿಸ್ರಿ. ಆ ಕಡೆ ಸೈಡಲ್ಲಿ ಎಲ್ಲ ಎಣ್ಣೆ ಬಿಟ್ಕೊಳೋ ತನಕನೂ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಳ್ರಿ. ಒಂದು ಐದು ನಿಮಿಷ ಬೇಯಿಸ್ಕೊಳ್ರಿ, ಚೆನ್ನಾಗಿರುತ್ತೆ. ಆಮೇಲೆ ಮಿಕ್ಸಿ ತೊಳೆದಿರೋ ನೀರು ಕೂಡ ಹಾಕಿದ್ದೀನಿ, ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಳ್ರಿ. ಏನು ಅಂದರೆ ಒಂದು ಕುದಿ ಬರಬೇಕು, ಆವಾಗ ಚೆನ್ನಾಗಿರುತ್ತೆ. ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಂಡು ಒಂದು ಚೆನ್ನಾಗಿ ಒಂದೊಳ್ಳೆ ಮಿಕ್ಸ್ ಕೊಟ್ಟು ಚೆನ್ನಾಗಿ ಸೈಡಲ್ಲಿ ಎಣ್ಣೆ ಬಿಟ್ಕೊಬೇಕು, ಆವಾಗ ಒಂಥರ ಚೆನ್ನಾಗಿ ಆ ಟೇಸ್ಟೇ ಬೇರೆ, ಅದು ತುಂಬ ಚೆನ್ನಾಗಿರುತ್ತೆ. ಆ ಥರ ಮಾಡ್ಕೊಳ್ರಿ. ಎಷ್ಟು ಅಕ್ಕಿ ಹಾಕ್ತೀರಾ ಅದರ ಡಬಲ್ ನೀರು ಹಾಕ್ರಿ. ಜನ್ರಲಾಗಿ ನಿಮಗೆ ಗೊತ್ತಿರುತ್ತೆ ಅದು. ಆ ಥರ ನಾನು ಒಂದು ಪಾವು ಹಾಕ್ತಿದ್ದೀನಿ, ಅದಕ್ಕೆ ಎರಡು ಪಾವು ಅಕ್ಕಿ ನೀರು ಹಾಕ್ತಾಯಿದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ರಿ. ಆಮೇಲೆ ಮತ್ತೆ ಇನ್ನೊಂದು ಸ್ವಲ್ಪ ಹೊತ್ತು ಕುದಿಸ್ಕೊಳ್ರಿ. ಒಂದು ಕುದಿ ಬರಬೇಕು, ಆವಾಗ ಚೆನ್ನಾಗಿರುತ್ತೆ. ಅದಾದಮೇಲೆ ಮೊಟ್ಟೆ ಒಡೆದು ಹಾಕ್ಕೊಳ್ರಿ. ಕುದೀತಾ ಇರಬೇಕು, ಆವಾಗ ಸ್ವಲ್ಪ ಮೊಟ್ಟೆ ಒಡೆದು ಹಾಕ್ಕೊಳ್ರಿ. ಆಮೇಲೆ ಒಂದು ಸೈಡಲ್ಲಿ ಒಂದು ಮೊಟ್ಟೆನೂ ಹಾಕ್ಕೊಳ್ರಿ, ಅದು ಸ್ಕಿಪ್ ಆಗಿಬಿಟ್ಟೈತೆ. ಆಮೇಲೆ ಅಕ್ಕಿ ತೊಳೆದ್ಬಿಟ್ಟು ಅಕ್ಕಿ ಹಾಕ್ಕೊಳ್ರಿ. ಒಂದು ಪಾವು ಅಕ್ಕಿ ಹಾಕಿದ್ದೀನಿ, ಮೂರು ಹೊಟ್ಟೆ ಮೂರು ಮೊಟ್ಟೆ ಒಡೆದು ಹಾಕಿದ್ದೀನಿ. ಚೆನ್ನಾಗಿ ಒಂದು ಐದು ನಿಮಿಷ ಕುದಿಬೇಕು. ಕುದ್ದಾದಮೇಲೆ ಅದಕ್ಕೆ ಮೊಟ್ಟೆ ಆವಾಗಲೇ ಹಾಕಿಲ್ಲ ಅನಿಸುತ್ತೆ, ಇವಾಗ ಮೊಟ್ಟೆ ಒಡೆದು ಹಾಕ್ಕೊಳ್ರಿ. ಎರಡು ಮೊಟ್ಟೆ ಮಾಮೂಲಿ ಒಡೆದು ಹಾಕ್ತಿದ್ದೀನಿ, ಒಂದು ಮೊಟ್ಟೆನ ಹಾಗೆ ಹಾಕ್ತಾಯಿದ್ದೀನಿ. ನಮ್ಮ ಮನೆಯವರಿಗೆ ಮೊಟ್ಟೆ ಹಾಗೆ ಇರಬೇಕು, ಹಾಗಾಗಿ ಹಾಗೆ ಒಂದು ಮೊಟ್ಟೆ ಹಾಕ್ತಾಯಿದ್ದೀನಿ. ಒಂದು ಐದು ನಿಮಿಷ ಕುದ್ದಾದಮೇಲೆ ಕುಕ್ಕರ್ ಲಿಡ್ನ ಮುಚ್ಚಿಬಿಟ್ಟು ಒಂದು ಎರಡು ವಿಷಲ್ ಹೊಡ್ಸ್ಕೊಳ್ರಿ. ಅದಾದಮೇಲೆ ಸ್ವಲ್ಪ ಕುಕ್ಕರ್ ಒಂದು ಐದು ನಿಮಿಷ ತಣ್ಣಗಾಗಕ್ಕೆ ಬಿಡಿರಿ. ಅದಾದಮೇಲೆ ಓಪನ್ ಮಾಡಿರಿ. ಘಮ ಘಮ ಅಂತ ಇರೋ ಮೊಟ್ಟೆ ಬಿರಿಯಾನಿ, ನಾಟಿ ಸ್ಟೈಲ್ ಮೊಟ್ಟೆ ಬಿರಿಯಾನಿ ರೆಡಿಯಾಗಿರುತ್ತೆ. ಎರಡು ವಿಷಲ್ ಹೊಡೆದಾದ್ಮೇಲೆ ಆಮೇಲೆ ಆ ಮೊಟ್ಟೆ ಬಿರಿಯಾನಿ ಜೊತೆ ನಮ್ಮ ಮನೇಲಿ ಇವತ್ತು ಸಾಂಬಾರು, ಇಡ್ಲಿ ಕೂಡ ಮಾಡಿದ್ದೆ ಮಕ್ಕಳಿಗೆ. ನಮ್ಮ ಮನೆಯವ್ರಿಗೆ ಸ ನಾನ್ ವೆಜ್ಜು ಮೊಟ್ಟೆ ತಿಂತಾರೆ, ಪ ರೈಸ್ ಐಟಮ್ ಅವ್ರಿಗೆ. ಇನ್ನು ಮಾಮೂಲಿ ಎಲ್ಲರಿಗೂ ಇಡ್ಲಿ ಸಾಂಬಾರು ಮಾಡಿದ್ದೆ. ನೋಡಿರಿ, ಚೆನ್ನಾಗಿ ಉದುರುದ್ರಾಗಿ ಬಂದಿದೆ ಮೊಟ್ಟೆ ಬಿರಿಯಾನಿ. ಮೊಟ್ಟೆ ಜೊತೆ ಪ್ಲೇಟಲ್ಲಿ ಸರ್ವ್ ಮಾಡಿದ್ರೆ ಮೊಟ್ಟೆ ಬಿರಿಯಾನಿ ರೆಡಿ.